Welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಎರಡು ಬ್ಲೌಸ್ ಕಟ್ ಮಾಡಬೇಕು. ಟೋಟಲಾಗಿ ನಾಲ್ಕು ಬ್ಲೌಸ್ ಇದೆ. ಅದರಲ್ಲಿ ಮೂರು ನಾರ್ಮಲ್ ಬ್ಲೌಸ್ ಇದೆ, ಒಂದು ಮಾತ್ರ boat neck princess cut blouse ಇದೆ. ಇದು ನಾರ್ಮಲ್ ಬ್ಲೌಸು, ಇದಕ್ಕಿದು ಲೈನಿಂಗು, ಇದಕ್ಕಿದು ಲೈನಿಂಗು. ಮೆಜರ್ಮೆಂಟ್ ಬ್ಲೌಸು, ಇದು ಮೆಜರ್ಮೆಂಟ್ ಬ್ಲೌಸು. ನೆಕ್ಸ್ಟು ಇನ್ನೊಬ್ರದ್ದು ಇದು ಇದೇ ಥರ ಪ್ರಿನ್ಸಸ್ ಕಟ್ಟಬೇಕು ಅಂತ ಹೇಳಿದ್ದಾರೆ. ಈ ಥರ
ಸ್ಲೀವು ಮೆಜರ್ಮೆಂಟ್ ಬ್ಲೌಸಲ್ಲಿ ಡಿಸೈನ್ ಇದೆ. ಈಗ ಕೊಟ್ಟಿರೋ ಬ್ಲೌಸ್ಗೆ ಡಿಸೈನ್ ಸ್ಲೀವ್ ಏನಿಲ್ಲ, ನಾರ್ಮಲ್ ಸ್ಲೀವ್ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ.
ಇದು ಮೇನ್ ಫ್ಯಾಬ್ರಿಕ್. ನೆಕ್ಸ್ಟು ಇದು ಒಂದು, ಇದು ಲೈನಿಂಗು, ಇದು ಮೈನ್ ಫ್ಯಾಬ್ರಿಕ್ಕು, ಇದು ಮೆಜರ್ಮೆಂಟ್ ಬ್ಲೌಸು. ನಾರ್ಮಲ್, ಇದೇನು ಯಾವುದೇ ಡಿಸೈನ್ ಏನಿಲ್ಲ. ಟೋಟಲಾಗಿ ನಾಲ್ಕು ಬ್ಲೌಸ್ ಇದೆ. ಇಷ್ಟು ಬ್ಲೌಸಲ್ಲಿ ಇದು ಅರ್ಜೆಂಟ್ ಇದೆ. ಇವೆಲ್ಲ ನಿಧಾನಕ್ಕೆ ಕೊಟ್ಟರಾಗುತ್ತೆ. ಇವೆಲ್ಲ ಗುರುವಾರ ಕೊಡುವಂಥದ್ದು, ಇವತ್ತು ಮಂಗಳವಾರ. ಅದಕ್ಕೆ ಮೊದಲಿಗೆ ನಾನು ಇದನ್ನು ಕಟ್ಟಿಂಗ್ ಮಾಡ್ತೀನಿ. ಇದು ಒಂದು ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕೋಸ್ಕರ. ಲೈನಿಂಗ್ ನೋಡಿ ಈ ಥರ ಇರುತ್ತಲ್ವ, ಅದು ಹೇಗೆ ಫೋಲ್ಡ್ ಇರುತ್ತೋ ಹಾಗೆ ಫೋಲ್ಡ್ ಇರಲಿ. ಮೊದಲಿಗೆ ಬ್ಲೌಸ್ ಅಗಲ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೇಂಜಸ್ ಹೇಳಿದ್ದಾರೆ, ಏನೇನು ಚೇಂಜಸ್ ಅಂತ ತೋರಿಸ್ತೀನಿ ನಿಮಗೆ. ಬ್ಲೌಸ್ದ ಅಗಲ ಹತ್ತು ಇಂಚಿದೆ ರೆಡಿ, ಹತ್ತುವರೆ ತೊಗೊತೀನಿ ನಾನು. ರೆಡಿ ಹತ್ತು ಇಂಚಿದೆ, ಹಾಫ್ ಇಂಚ್ ಆ್ಯಡ್ ಮಾಡ್ಕೊಂಡಾಗ ಹತ್ತುವರೆ ಬ್ಲೌಸ್ದ ಅಗಲ. ಇವ್ರದ ಸೈಜ್ಗೆ ಬ್ಲೌಸ್ದ ಉದ್ದ ಒಂದು ಹದಿನೈದು ಇಂಚು ಬರುತ್ತೆ. ನೋಡೋಣ, ಈಗ ಹದಿನೈದು ಇಂಚಿಗೆ ಹಾಕಿರ್ತೀನಿ ಮಾರ್ಕು. ಒಂದು ಸ್ವಲ್ಪ ಉದ್ದ ಇಡೋದಕ್ಕೆ ಹೇಳಿದ್ದಾರೆ. ಈ ಅಳತೆ ಬ್ಲೌಸ್ ಎಷ್ಟಿದೆಯೋ ಅದಕ್ಕಿಂತ ಉದ್ದ ಹೇಳಿದ್ದಾರೆ. ಇದು ರೆಡಿ ಹದಿಮೂರುವರೆ ಇದೆ. ಅಲ್ಲಿಗೆ ಹಾಫ್ ಇಂಚು ಎಕ್ಸ್ಟ್ರಾ ಹೇಳಿದ್ರೆ ಹದಿನಾಲ್ಕು ಇಂಚ್ ಆಗುತ್ತೆ. ನಾನು ಟೋಟಲಾಗಿ ಹದಿನೈದು ಇಂಚು ತೊಗೋಬೇಕು. ಹದಿನೈದು ಇಂಚ್ ಆಲ್ರೆಡಿ ಮಾರ್ಕ್ ಹಾಕಿದ್ದೀನಿ ನಾನು. ಫಾರ್ಮುಲಾ ಪ್ರಕಾರ ಹದಿನೈದು ಇಂಚು ಉದ್ದ ಬರುತ್ತೆ ಇವ್ರದ್ದು ಒಂದು ಸೈಜ್ಗೆ.
ನೆಕ್ಸ್ಟು ಈ ಕಡೆ ಒಂದು ಮಾರ್ಜಿಂಗ್ ಲೈನ್ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ರೆಡಿ ಲೈನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇವ್ರದ್ದು ಒಂದು ಸೈಜ್ಗೆ ಶೋಲ್ಡರ್ ಆರು ಇಂಚ್ ಬರುತ್ತೆ, ಐದು ಮುಕ್ಕಾಲು ತೊಗೊತೀನಿ. ಸ್ವಲ್ಪ ಕಡಿಮೆ ಹೇಳಿದ್ದಾರೆ ಶೋಲ್ಡರು ಕಡಿಮೆ ಇರಲಿ ಅಂತ, ಐದು ಮುಕ್ಕಾಲು ತೊಗೊತೀನಿ. ಶೋಲ್ಡರ್ ಡೌನ್ ಇದು ಸಹ ಐದು ಮುಕ್ಕಾಲು ತೊಗೊತೀನಿ. ಆಮೇಲೆ ಚೇಂಜ್ ಮಾಡ್ಕೋಬೇಕು, ಹೆಚ್ಚು ಕಮ್ಮಿ ಮಾಡ್ಕೋಬೇಕಾಗತ್ತೆ. ಸದ್ಯಕ್ಕೆ ಐದು ಮುಕ್ಕಾಲು ತೊಗೊಂಡಿದ್ದೀನಿ. ಸ್ಲೀವ್ ರೌಂಡ್ ಎಷ್ಟು ಬರುತ್ತೆ ನೋಡಿಕೊಂಡು ಚೆಕ್ ಮಾಡಿಕೊಂಡು ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಾಯಿತು. ನೆಕ್ಸ್ಟು ನೆಕ್ ವಿಡ್ತ್ ಎರಡು ಕಾಲು ತೊಗೊತೀನಿ. ನೆಕ್ ಡೌನ್ ಆರೂವರೆ ತೊಗೊತೀನಿ. ಆಮೇಲೆ ಇಲ್ಲಿ ಮೆಜರ್ಮೆಂಟ್ ಮಾಡ್ಕೊತೀನಿ, ನೋಡೋಣ, ಹೆಚ್ಚು ಕಮ್ಮಿ ಮಾಡಬೇಕಾಗತ್ತೆ. ಇಷ್ಟೇ ಅಂತ ಏನು ಹೇಳೋಕ್ಕಾಗಲ್ಲ. ಏಳು ಇಂಚು ಬರ್ ಬರುತ್ತೆ. ನೆಕ್ ಡೌನ್ ಏಳು ಇಂಚು ಬೇಕು ಇವ್ರದ್ದು ಒಂದು ಸೈಜ್ಗೆ. ಅಲ್ಲಿ ಅಳತೆ ಬ್ಲೌಸಲ್ಲಿ ಏಳು ಇಂಚಿದೆ. ನೆಕ್ ಡೌನ್ ವಿಡ್ತ್ ಎರಡು ಮುಕ್ಕಾಲು ತೊಗೊತೀನಿ. ನೆಕ್ಸ್ಟು ರೌಂಡಾಗಿ ಮಾರ್ಕ್ ಹಾಕ್ತೀನಿ. ಬ್ಯಾಕ್ ನೆಕ್ಕಲ್ಲಿ ಸ್ಟಾರ್ ಶೇಪ್ ಹೇಳಿದ್ದಾರೆ. ಇದು ಮೊದಲು ನಾನು ಒಂದು ಒಂದೂವರೆ ತೊಗೊತಾ ಇದ್ದೆ, ಈಗ ಒಂದು ಕಾಲು ಕಾಲು, ಇದು ಒಂದು ಇಂಚು, ಇದು ಹಾಫ್ ಇಂಚಿಗೆ ತೊಗೊಂಬಿಡಿ. ಮೊದಲೆಲ್ಲ ನಾನು ಒಂದೂವರೆ ತೊಗೊತಿದ್ದೆ, ಇದು ಜಾಸ್ತಿ ಆಗ್ತಿತ್ತು. ಚೂರು ಕಮ್ಮಿ ಮಾಡ್ಕೊಳ್ಳಿ. ಇದು ಅಂದರೆ ನೀಟಾಗಿ ರೌಂಡ್ ಶೇಪ್ ಬರುತ್ತೆ. ಹಾಫ್ ಇಂಚು, ಇದು ಒಂದು ಇಂಚು, ಫ್ರಂಟ್ ಸೈಡ್ ಹಾಫ್ ಇಂಚು, ಬ್ಯಾಕ್ ಸೈಡು ಒಂದು ಇಂಚು, ಇಷ್ಟು ತೊಗೊಳ್ಳಿ. ಮೊದಲೆಲ್ಲ ಒಂದು ಒಂದೂವರೆ ತೊಗೊತಿದ್ದೆ ನಾನು, ಅದೊಂದು ಸ್ವಲ್ಪ ಕರೆಕ್ಷನ್ ಇದೆ. ನೆಕ್ಸ್ಟು ಕೆಳಗಡೆಯಿಂದ ಇದಂತೂ ಏನೂ ಚೇಂಜ್ ಇಲ್ಲ, ಸೇಮ್ ಮೂರುವರೆ, ಈ ಕಡೆ ಎರಡೂವರೆ, ಮಧ್ಯದಲ್ಲಿ ಒಂದು ಇಂಚು, ಇದೇನು ಚೇಂಜ್ ಇಲ್ಲ. ಆಮೇಲೆ ಇನ್ನೇನಂದರೆ ಸ್ಲೀವ್ ರೌಂಡ್ ಚೆಕ್ ಮಾಡ್ಕೊಳ್ಳೋಣ. ಸ್ಲೀವ್ ರೌಂಡ್ ಚೆಕ್ ಮಾಡಿಕೊಂಡು ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ. ಸ್ಲೀವ್ ರೌಂಡ್ ಒಂಬತ್ತು ಇಂಚ್ ರೆಡಿ ಇದೆ. ನಮಗಿಲ್ಲಿ ಒಂಬತ್ತುವರೆ ಬರಬೇಕು, ಕರೆಕ್ಟಾಗಿ ಒಂಬತ್ತುವರೆ ಬರ್ತಾ ಇದೆ ನೋಡಿ.
ಸಾರಿ, ಸ್ಲೀವ್ ರೌಂಡ್ ಅಲ್ಲ, ಹಾರ್ಮೋಲ್ ರೌಂಡ್.
ನೋಡಿ ಒಂಬತ್ತುವರೆ ಕರೆಕ್ಟಾಗಿ ಬರ್ತಾ ಇದೆ.
ಕಾಣಿಸ್ತಾ ಇದೆ ಅಲ್ವಾ, ಒಂಬತ್ತುವರೆ ಬರ್ತಾ ಇದೆ. ಅಲ್ಲಿಗೆ ಐದು ಮುಕ್ಕಾಲು ಶೋಲ್ಡರ್ ಡೌನ್ ಇವ್ರದ್ದೊಂದು ಸೈಜಿಗೆ ಬರುತ್ತೆ. ನೆಕ್ಸ್ಟು ಬ್ಯಾಕ್ ನೆಕ್ಕಲ್ಲಿ ಸ್ಟಾರ್ ಶೇಪು ಹೇಳಿದ್ದಾರೆ, ಅದನ್ನು ಮಾರ್ಕ್ ಮಾಡೋಣ. ಬ್ಲೌಸ್ದ ಉದ್ದ ಹದಿನೈದು, ಅದಕ್ಕೊಂದು ಮಾರ್ಕ್ ಮಾಡಿಬಿಡೋಣ. ನೆಕ್ ವಿಡ್ತ್ ಎರಡು ಕಾಲು, ನೆಕ್ ವಿಡ್ತ್ ಏನು ಚೇಂಜ್ ಬರಲ್ಲ, ಇಷ್ಟಿರಲಿ, ಇದು ಮಾರ್ಕ್ ಹಾಕೊಳ್ಳೋಣ. ಆಮೇಲೆ ಕೆಳಗಡೆಯಿಂದ ಇಲ್ಲಿ ಹೇಳಿದ್ದಾರೆ ನೋಡಿ, ಈ ಶೇಪು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲ ಹಾಫ್ ಇಂಚ್ ಉದ್ದ, ಆಮೇಲೆ ಪೈಪಿಂಗ್ ಹೇಳಿದ್ದಾರೆ. ಐದೂವರೆ ಇದೆ, ನಾನಿಲ್ಲಿ ಆರೂವರೆ ಅಥವಾ ಆರು ಕಾಲು ತೊಗೊತೀನಿ, ಆರು ಕಾಲು ತೊಗೊತೀನಿ, ಸಾಕಾಗುತ್ತೆ. ನೆಕ್ ಡೌನ್ ವಿಡ್ತು ಎರಡು ಮುಕ್ಕಾಲು, ಇಲ್ಲೇನು ಚೇಂಜಸ್ ಇಲ್ಲ, ನೆಕ್ ಡೌನ್ ವಿಡ್ತು ಸೇಮ್ ಬರುತ್ತೆ. ಈಗ ಆ ಒಂದು ಡಿಸೈನ್ ಹೇಗೆ ಮಾರ್ಕ್ ಮಾಡೋದು, ಅದು ಎರಡು ಮೂರು ಥರ ಡಿಸೈನ್ ಬರುತ್ತೆ. ಈ ಥರ ಸ್ವಲ್ಪ ಒಂದು ಹಾಫ್ ಇಂಚು ಮೂಲೆ ಬರುತ್ತಲ್ವ, ಅದನ್ನು ಈ ಥರ ಮುಂದಕ್ಕೆ ಮಾಡ್ಕೊಂಡಿದ್ದೀನಿ. ಅವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಪೈಪಿಂಗ್ ಹೇಳಿದರೆ, ಬಟ್ ಈ ಡಿಸೈನ್ಗೆ ಪೈಪಿಂಗ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಅದಕ್ಕೋಸ್ಕರ ಟರ್ನಿಂಗ್ ಮಾಡ್ತೀನಿ, ಕ್ಯಾನ್ವಾಸ್ ಹಾಕ್ಬಿಟ್ಟು ಟರ್ನಿಂಗ್ ಮಾಡ್ತೀನಿ. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ ಮೂರು ಇಂಚು, ಡಾಟ್ದ ವಿಡ್ತು ಎರಡೂವರೆ, ಮಧ್ಯದಲ್ಲಿ ಒಂದು ಕಾಲು ಇಂಚು. ಕೆಲವೊಂದು ಸಲ ಇದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ, ಇದನ್ನು ಚೆಕ್ ಮಾಡ್ಕೊಳ್ಳಿ ಕೆಲವೊಂದು ಸಲ. ನೋಡಿ ಕರೆಕ್ಟಾಗಿ ಬರುತ್ತೆ, ಈಗ ಕರೆಕ್ಟಾಗಿದೆ. ಒಂದು ಹಾಫ್ ಇಂಚ್ ಕೆಳಗೆ ಹೇಳಿದ್ರಲ್ವ, ಹಾಫ್ ಇಂಚ್ ಕೆಳಗೆ ಬರ್ತಾ ಇದೆ. ನೆಕ್ಸ್ಟು ಸ್ಲೀವ್, ಸ್ಲೀವ್ ಮಾರ್ಕ್ ಮಾಡೋಣ. ಅದಕ್ಕಿಂತ ಮುಂಚೆ ಕ್ರಾಸ್ ಬೆಲ್ಟ್ ಪಟ್ಟಿ, ಕ್ರಾಸ್ ಬೆಲ್ಟ್ ಪಟ್ಟಿ ನೋಡಿ, ಈ ಕಡೆ ಸ್ಟ್ರೈಟಾಗಿದೆ ಲೈನ್, ಇಲ್ಲಿ ಬಾರ್ಡ್ರ್ ಇದೆ ಅಲ್ವಾ, ಹೆಚ್ಚು ಕಮ್ಮಿ ಇರುತ್ತೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಈ ಕಡೆ ಮೂರು ಇಂಚು, ಈ ಕಡೆ ಮೂರುವರೆ ಇಂಚು ತೊಗೊತೀನಿ. ಆಮೇಲೆ ಬ್ಲೌಸ್ ಅಗಲ ಎಷ್ಟು, ಹತ್ತುವರೆ ಇತ್ತಲ್ವ, ಹತ್ತುವರೆಗೆ ಒಂದು ಲೈನ್ ಹಾಕೊತೀನಿ. ಇಷ್ಟು ಉದ್ದ ಬೇಕಾಗುತ್ತೆ ಕ್ರಾಸ್ ಬೆಲ್ಟ್ ಪಟ್ಟಿ. ಈ ಥರ ಮಾರ್ಕು ಮಾಡ್ಕೋಬೇಕು. ಇಲ್ಲಿಂದ ಸ್ವಲ್ಪ ಡೌನ್ ಮಾಡಿ ಇಲ್ಲಿ ಬಂದು ಈ ಥರ ಒಂದು ಸೇಪಲ್ಲಿ ತೊಗೊಂಬಂದರೆ ಆಯಿತು. ಕ್ರಾಸ್ ಬೆಲ್ಟ್ ಪಟ್ಟಿ ಇಷ್ಟೇ. ಅದು ಸ್ಟಿಚಿಂಗ್ ಮಾಡಿದ್ಮೇಲೆ ನೀಟಾಗಿ ಕಾಣಿಸುತ್ತೆ. ನೆಕ್ಸ್ಟು ಸ್ಲೀವ್ ಕಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇದು ಕರೆಕ್ಟಾಗಿಲ್ಲ, ಅದು ಕಟ್ ಮಾಡೋದಕ್ಕೆ ಇದು ಹಾಫ್ ಇಂಚ್ ಮಾರ್ಜಿನು. ನೆಕ್ಸ್ಟು ಇವಾಗ ಸ್ಲೀವ್ ಇದು ರೆಡಿ ಎಷ್ಟಿದೆಯೋ ಅಷ್ಟೇ ಈ ರೀತಿ ಸೆಟ್ ಮಾಡ್ಕೋಬೇಕು ಮೊದಲಿಗೆ.
ರೆಡಿ ಒಂದು ಮಾರ್ಕ್ ಹಾಕೋಬೇಕು. ಆಮೇಲೆ ಒಂದು ಕಾಲು ಇಂಚಿಗಿಂತ ಸ್ವಲ್ಪ ಜಾಸ್ತಿ ನಾವೇನು ಸ್ಟಿಚ್ ಮಾಡ್ತೀವಲ್ವ ಅಷ್ಟು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದಮೇಲೆ ಕೈ ಸುತ್ತಳತೆ ನೋಡಿ ಎಷ್ಟಿದೆಯೋ ಅಷ್ಟು ಮಾರ್ಕ್ ಹಾಕ್ಕೊಳ್ಳಿ. ಆಮೇಲೆ ಹಾರ್ಮೋಲ್ ಸುತ್ತಳತೆ ಇಷ್ಟು ಮಾರ್ಕ್ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ಲೀವ್ದ ಉದ್ದ ನೋಡ್ಕೊಳ್ಳೋಣ. ಹನ್ನೊಂದು ಇಂಚಿದೆ, ಡೌನಿಂಗ್ ಲೈನ್ ನಾಲ್ಕು ಇಂಚ್ ಬರುತ್ತೆ. ಹನ್ನೊಂದು ಇಂಚಿಗೆ ಮಾರ್ಜಿನ್ ಸೇರಿ ಹನ್ನೊಂದು ಇಂಚಿದೆ, ಡೌನಿಂಗ್ ಲೈನ್ ನಾಲ್ಕು ಇಂಚು. ಆಮೇಲೆ ಕೈ ಸುತ್ತಳತೆ ಆರು ಇಂಚಿದೆ, ಹಾರ್ಮೋಲ್ ಸುತ್ತಳತೆ ಏಳುವರೆ ಬರಬೇಕು. ಇದು ಎಂಟು ಇಂಚಿದೆ. ನೋಡೋಣ ಯಾವ್ದು ಸರಿ ಯಾವ್ದು ತಪ್ಪು ಚೆಕ್ ಮಾಡೋಣ. ಸ್ಲೀವ್ ರೌಂಡ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಫಾರ್ಮುಲಾ ಪ್ರಕಾರ ಇಲ್ಲಿ ಕರೆಕ್ಟ್ ಇದೆ, ಅಳತೆ ಬ್ಲೌಸಲ್ಲಿ ಇದು ಜಾಸ್ತಿ ಬರ್ತಾ ಇದೆ, ಹೀಗೆ ಹೆಚ್ಚು ಕಮ್ಮಿ ಇರುತ್ತೆ. ನೋಡೋಣ. ಈಗ ಮೊದಲಿಗೆ ಸ್ಲೀವ್ದ ಸೇಪ್ ಹಾಕೊಳ್ಳೋಣ. ಜಾಸ್ತಿ ಹಿಂಗೆ ಒಳಗಡೆ ಹೋಗ್ಬಾರ್ದು, ಜಾಸ್ತಿ ಹೊರಗಡೆನೂ ಬರಬಾರ್ದು, ಈ ರೀತಿ ಹಾಕೋಬೇಕಾಗತ್ತೆ. ಈಗ ನೆಕ್ಸ್ಟ್ ಇಲ್ಲಿ ಒಂಬತ್ತು ಇಂಚು ನಮಗೆ ರೆಡಿ ಬರಬೇಕಾಗತ್ತೆ. ಹಾರ್ಮೋಲ್ ಸುತ್ತಳತೆ ಒಂಬತ್ತು ಇಂಚು ರೆಡಿ ಬರಬೇಕು. ಒಂಬತ್ತು ಇಂಚು ಕರೆಕ್ಟಾಗಿ ಫಾರ್ಮುಲಾ ಪ್ರಕಾರ ಹಾಕಿದ್ದೀವಲ್ಲ ಮಾರ್ಕು, ಅದು ಬರ್ತಾ ಇದೆ ನೋಡಿ. ಕೆಲವರಿಗೆ ಫಾರ್ಮುಲಾ ವರ್ಕ್ ಆಗುತ್ತೆ, ಕೆಲವರಿಗೆ ವರ್ಕ್ ಆಗಲ್ಲ. ಅದಕ್ಕೋಸ್ಕರ ಎರಡೂ ತಿಳ್ಕೊಂಡಿರ್ಬೇಕು ನಾವು. ಈಗ ಸ್ಲೀವ್ ರೌಂಡ್ ರೌಂಡ್ ಕರೆಕ್ಟಾಗಿ ಬಂದಿದೆ. ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಇದೆ, ಇದು ಫ್ರಂಟ್ ಪಾರ್ಟ್, ಇಲ್ಲಿ ಕೆಳಗಡೆ ಬ್ಯಾಕ್ ಪಾರ್ಟ್, ಸ್ಲೀವು. ಈಗ ಕಟ್ಟಿಂಗ್ ಮಾಡೋಣ. ಮೊದಲಿಗೆ ಕ್ರಾಸ್ ಬೆಲ್ಟ್ ಪಟ್ಟಿ ಕಟ್ ಮಾಡ್ತೀನಿ. ಆಮೇಲೆ ಸೈಡ್ಗೆ ಅಂತ ಐಡೆಂಟಿಫೈ ಆಗೋಕ್ಕೆ ಮಾರ್ಕು ಹಾಕಿದ್ದೀನಿ. ನೆಕ್ಸ್ಟು ಔಟರ್ ಲೈನ್ ಕಟ್ ಮಾಡ್ತೀನಿ. ನೆಕ್ಸ್ಟು ಸ್ಲೀವ್ ಎಕ್ಸ್ಟ್ರಾ ಮಾರ್ಜಿನ್ ಇದು. ಆಮೇಲೆ ಹಾರ್ಮೋಲ್ ಫಿಟ್ಟಿಂಗು ಇಲ್ಲಿ ಬರಬೇಕು ಒಂದು ಮಾರ್ಕು. ಇದು ಮಿಡಲ್, ಸ್ಲೀವ್ದ ಮಿಡಲು. ಆಮೇಲೆ ಇದು ಫ್ರಂಟ್ ಸೈಡ್ ಸೈಡ್ ತಗೊಂಡು ಇದು ಫ್ರಂಟ್ ಸೈಡ್ ಅಂತ ಐಡೆಂಟಿಫೈ ಆಗೋದಕ್ಕೆ ಒಂದು ಮಾರ್ಕು. ಆಮೇಲೆ ಒಂದು ಸೈಡ್ ಏನೋ ಮಾರ್ಕ್ ಇರುತ್ತೆ, ಇನ್ನೊಂದು ಸೈಡು ಸ್ಟಿಚ್ ಮಾಡೋದಕ್ಕೆ ಗೊತ್ತಾಗಲ್ಲ ಅನ್ನೋರು ಈ ರೀತಿ ಒಂದು ಟೂಲ್ ಸಿಗುತ್ತೆ, ಅದನ್ನು ತೊಗೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ಕೆಳಗಡೆನೂ ಸಹ ಮಾರ್ಕ್ ಆಗಿರುತ್ತೆ, ಅದ್ರ ಮೇಲೆ ನಾವು ಆರಾಮಾಗಿ ಮಾರ್ಕನ್ನು ಹಾಕೋಬೋದು. ಇಲ್ಲಾಂದರೆ ನಾವು ಒಂದೂವರೆ ಇಂಚು ಮಾರ್ಜಿನ್ ಬಿಟ್ಟಿರ್ತೀವಲ್ವಾ, ಆ ಮಾರ್ಜಿನ್ ಮೇ ಒಂದೂವರೆ ಇಂಚು ಮೆಜರ್ಮೆಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಇದು armhole fitting mark. Next cross belt ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ವ, ಅಲ್ಲಿ ಕಟ್ ಮಾಡಬೇಕು. ಆಮೇಲೆ ಡಾಟ್ಸ್ ಸ್ಟಿಚ್ ಮಾಡೋದಕ್ಕೆ ನೆಕ್ಸ್ಟು ಫ್ರಂಟ್ ನೆಕ್.
ಆಮೇಲೆ ಜಾಯಿಂಟ್ ಇರುತ್ತಲ್ವ, ಓಪನ್ ಮಾಡ್ಕೊಂಬಿಟ್ಟೆ. ಆಮೇಲೆ ಕೂಡ ಓಪನ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟು ಒಂದು ಟೂ ಪೀಸ್ ನೋಡಿ ಮೇಲೆ ತೊಗೊಂಡು ಫ್ರಂಟ್ ಸೈಡ್ ಸೇಪ್ ತೆಗಿಯಕ್ಕೆ ಮಾರ್ಕ್ ಹಾಕಿರ್ತೀವಲ್ವ, ಅದನ್ನು ಕಟ್ ಮಾಡಬೇಕು. ಆಮೇಲೆ ಇಲ್ಲಿ ಹಾರ್ಮೋಲ್ ಹಾರ್ಮೋಲ್ನಲ್ಲಿ ಒಂದು ಡಾಟ್ ಬರುತ್ತೆ ನೋಡಿ, ಮೂಲೆಗೆ ಡೈರೆಕ್ಟಾಗಿ ಮೂಲೆಗೆ ಹಾಕಬಾರ್ದು, ಒಂದು ಕಾಲು ಇಂಚ್ ಗ್ಯಾಪ್ ಬಿಟ್ಟು ಇಷ್ಟು ಹಾಕಬೇಕಾಗುತ್ತೆ. ಇದು ಮೂಲೆ ನಾವು ಇಲ್ಲಿ ಮಾರ್ಕ್ ಮಾಡಬೇಕಾಗುತ್ತೆ. ಸ್ಟಿಚ್ ಮಾಡಿದಾಗ ಇಲ್ಲಿ ಮೂಲೆ ಕರೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಮಾರ್ಕನ್ನು ಇಲ್ಲಿ ಹಾಕಬೇಕು. ಆಮೇಲೆ ಮಿಡಲ್ಗಿಂತ ಚೂರು ಕೆಳಗೆ ಇಲ್ಲಿ ಒಂದು ಡಾಟ್ ಬರುತ್ತಲ್ವ, ಅದಕ್ಕೆ ಮಾರ್ಕು. ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಇನ್ನು back part, back part cutting ಆದರೂ ಮಾಡ್ಬೋದು ಅಥವಾ ಕ್ಯಾನ್ವಾಸಲ್ಲಿ ಸ್ಟಿಚ್ ಮಾಡಿ ಟರ್ನಿಂಗ್ ಕೂಡ ಮಾಡ್ಬೋದು. ನಾನು ಕಟಿಂಗ್ ಮಾಡ್ತೀನಿ. ನಾನು ಹೇಗೆ ಮಾಡಿದರೂ ಕೂಡ ಅದೇ ಇದು ಮಾಡ್ತೀನಿ. ನಾನು ಕಟಿಂಗ್ ಮಾಡಿದರೂ ತೊಂದರೆ ಇಲ್ಲ, ಮಾಡಲಿಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ಹೇಗಿದ್ರೂ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತೀನಿ. ಆಮೇಲೆ ಇದು ಸೊಂಟದ ಸುತ್ತಳತೆ ಆಮೇಲೆ ನೋಡ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ನಾನು ಒಂದು ರೀಸೆಂಟಾಗಿ ವೀಡಿಯೋ ಮಾಡಿದ್ದೀನಿ ನೋಡಿ, ಸೈಡ್ ಫಿಟ್ಟಿಂಗ್ ಹೇಗೆ ಮಾಡೋದು ಅಂತ. ಈ ರೀತಿ ನೋಡಿ, ಕೆಲವ್ರದ್ದು ಗ್ಯಾಪ್ ಬರುತ್ತೆ, ಕೆಲವ್ರದ್ದು ಗ್ಯಾಪ್ ಬರಲ್ಲ. ಇವ್ರದ್ದು ಕೂಡ ಗ್ಯಾಪ್ ಬರುತ್ತೆ ನೋಡಿ, ಇಷ್ಟು ಗ್ಯಾಪ್ ಬರುತ್ತೆ. ಕೆಲವ್ರದ್ದು ಗ್ಯಾಪ್ ಬರಲ್ಲ. ಗ್ಯಾಪ್ ಬರದೇ ಇರೋಂಗೆ ಸ್ಟಿಚ್ ಮಾಡಬೇಕಂದ್ರೆ ಎಲ್ಲರಿಗೂ ಬರಲ್ಲ ಅದು, ಕೆಲವ್ರಿಗೆ ಮಾತ್ರ ಬರುತ್ತೆ. ರೆಡಿ ಬಂದು ತರ್ಟಿ ಫೋರ್ ಬರುತ್ತೆ ಇದು. ತರ್ಟಿ ಫೋರ್ದ ಅರ್ಧ ಹದಿನೇಳು, ಹದಿನೇಳರ ಅರ್ಧ ಎಂಟೂವರೆ ಇಷ್ಟು ಬರುತ್ತೆ. ಆಮೇಲೆ ಡಾಟ್ಸ್ ಸ್ಟಿಚ್ ಮಾಡೋದಕ್ಕೆ ಒಂದು ಇಂಚು ಇಷ್ಟು ಬರುತ್ತೆ. ಸ್ಟಿಚ್ ಮಾಡಬೇಕಾದ್ರೆ ನಾವು ಈ ರೀತಿ ಸ್ಟಿಚ್ ಮಾಡಬೇಕಾಗುತ್ತೆ. ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ, ಬಟ್ ಸ್ಟಿಚ್ ಆದಮೇಲೆ ನೋಡೋಣ, ಇಷ್ಟು ಎಕ್ಸ್ಟ್ರಾ ತೆಗಿಬೇಕಾಗುತ್ತೆ ನೋಡಿ. ಇಲ್ಲಾಂದರೆ ಇಷ್ಟು ಆ್ಯಡ್ ಮಾಡಿಕೊಂಡ್ರೆ ಅದು ಎಕ್ಸ್ಟ್ರಾ ಮಾರ್ಜಿನ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಇಷ್ಟು ಎಕ್ಸ್ಟ್ರಾ ತೆಗಿಬೇಕಾಗುತ್ತೆ ಒಂದು ಇಂಚು ಕೆಳಗಡೆ. ನೋಡೋಣ ಕಂಪ್ಲೀಟಾಗಿ ಸ್ಟಿಚಿಂಗ್ ಆದ ನಂತರ ಫಿಟ್ಟಿಂಗ್ ಹೇಗೆ ಮಾಡೋದು, ಅವಾಗ ಎಕ್ಸ್ಟ್ರಾ ಅಂತಂದರೆ ಇಷ್ಟು ತೆಗಿಬೇಕಾಗುತ್ತೆ. ನೀವು ಕೂಡ ಇಷ್ಟೇ ಮೊದಲೇ ಕಟ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಸ್ಟಿಚಿಂಗ್ ಆದಮೇಲೆ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಮೊದಲೇ ನೀವು ಕಟ್ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಕಟ್ ಮಾಡೋಕೆ ಹೋಗಬೇಡಿ, ಜಸ್ಟ್ ಮಾರ್ಕ್ ಹಾಕೊಂಡಿರೋ ಅಷ್ಟೇ. ಈಗ ಮೇನ್ ಫ್ಯಾಬ್ರಿಕಲ್ಲಿ ಈ ಕಡೆ ಸೈಡು ಸ್ಲೀವ್ ಸೆಟ್ ಮಾಡ್ತೀನಿ. ಸ್ಲೀವ್ಗಂತೂ ಜಾಯಿಂಟ್ ಕೊಡಲೇಬೇಕು, ತುಂಬ ಅಂದರೆ ತುಂಬ ಜಾಯಿಂಟ್ ಕೊಡಬೇಕಿದು. ಜಾಯಿಂಟ್ ಕೊಡೋದಂತೂ ಟಿಪ್ಸ್ ನಾನು ಆಲ್ರೆಡಿ ಹೇಳಿದ್ದೀನಿ. ಇಲ್ಲೇ ಬರುವಂಥ ಪೀಸನ್ನು ತೊಗೊಂಡು ಸೈಡ್ಗೆ ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ. ಬಾರ್ಡ್ರ್ ಎರಡು ಕಡೆ ಸೇಮ್ ಇದೆ, ಏನು ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಟಿಪ್ಸ್ ಕೂಡ ಹೇಳಿದ್ದೆ ನಿಮಗೆ, ಅದನ್ನು ಹೇಳ್ತೀನಿ ನೋಡಿ. ತುಂಬ ದಿನ ಆಯಿತು ಆ ವೀಡಿಯೋ ಮಾಡಿ, ಅದು ಕೆಲವರು ಸಿಕ್ಕಿರುತ್ತೆ, ಕೆಲವರು ಸಿಕ್ಕಿರಲ್ಲ. ಎಷ್ಟು ಈ ರೀತಿ ಕರೆಕ್ಟಾಗಿ ನಾವು ಸೆಟ್ ಮಾಡ್ಕೋಬೇಕು. ಆಮೇಲೆ ನಮಗಿಲ್ಲಿ ಎಷ್ಟು ಒಂದೂವರೆ ಇಂಚು ಬಟ್ಟೆ ಬೇಕು, ಪ್ಲಸ್ ಜಾಯಿಂಟ್ ಮಾಡೋದಕ್ಕೆ ಒಂದು ಹಾಫ್ ಇಂಚ್, ಎರಡು ಇಂಚ್ ಎಕ್ಸ್ಟ್ರಾ ನಮ್ಗೆ ಇಲ್ಲಿ ಬೇಕಾಗುತ್ತೆ. ಎಕ್ಸ್ಟ್ರಾ ಎರಡು ಇಂಚ್ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಮೇಲೆ ಎರಡು ಇಂಚು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ಅಂದರೆ ಇಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ. ಅವಾಗ ಈ ಪೀಸ್ ತೊಗೊಂಡು ನಾವು ಇಲ್ಲಿ ಜಾಯಿಂಟ್ ಮಾಡ್ಕೊಂಡಾಗ ಕರೆಕ್ಟ್ ಬರುತ್ತೆ. ಈ ಪೀಸನ್ನು ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಬೋದು. ನಾಲ್ಕು ಪೀಸ್ ಬರುತ್ತೆ ನೋಡಿ, ಇಲ್ಲಿ ಎರಡು ಬರುತ್ತೆ, ಇಲ್ಲಿ ಎರಡು ಬರುತ್ತೆ. ಈ ನಾಲ್ಕು ಪೀಸ್ ಇಲ್ಲಿ ನಾಲ್ಕು ಪೀಸ್ ಕೊಡೋದಕ್ಕೆ ಕರೆಕ್ಟ್ ಆಗುತ್ತೆ. ಇದು ಟಿಪ್ಸ್ ನಿಮಗೆ. ಮೊದಲಿಗೆ ನಾನು ಜಾಯಿಂಟ್ ಓಪನ್ ಮಾಡ್ಕೊತೀನಿ. ಇದನ್ನು ಈಗಲೇ ಕಟ್ ಮಾಡಬಾರ್ದು, ನಾವು ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿ, ಸ್ಲೀವ್ ಅಟ್ಯಾಚ್ ಮಾಡಿ, ಆಮೇಲೆ ಕಟ್ ಮಾಡ್ಕೊಂಡು ಇದನ್ನು ಅಟ್ಯಾಚ್ ಮಾಡಬೇಕು. ಕಟ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಮಾಡಬೇಕು ಇದನ್ನು. ಸ್ಲೀವ್ ಆಯಿತು ನೋಡಿ. ಬ್ಯಾಕ್ ಪಾರ್ಟ್ ಎಷ್ಟು ಕ್ರಾಸ್ ಇದೆ ನೋಡಿ, ಇದು ಪೀಸು ತುಂಬ ಕ್ರಾಸ್ ಇದೆ.
ಇಲ್ಲಿ ನೋಡಿ ಕರೆಕ್ಟಾಗಿ ಅಷ್ಟೇ ಅಷ್ಟಕ್ಕಷ್ಟೇ ಬರ್ತಾ ಇದೆ. ಅಂದರೆ ನಮ್ಮ ಬ್ಲೌಸ್ ಎಷ್ಟು ಅಗಲ ಇದೆ ನೋಡಿ, ಅಷ್ಟೇ ಬರ್ತಾ ಇದೆ, ಎಕ್ಸ್ಟ್ರಾ ಇಲ್ಲ. ಕೆಳಗಡೆ ಏನೋ ಇದು ಎಕ್ಸ್ಟ್ರಾ ಬರುತ್ತೆ, ನಾವು ಮಾರ್ಜಿನ್ ತೆಗಿಬೇಕಾಗುತ್ತೆ ಆವಾಗ. ಇದೇನು ಓಕೆ, ಇಲ್ಲಂತೂ ಕರೆಕ್ಟಾಗಿ ಬರಲೇಬೇಕು, ಕರೆಕ್ಟಾಗಿ ಮಾಡಲೇಬೇಕು, ಅಡ್ಜಸ್ಟ್ ಮಾಡಲೇಬೇಕು. ಬೇಕಾದ್ರೆ ಇಲ್ಲಿ ಪೀಸ್ ಕೊಟ್ಕೊಂಡ್ರು ತೊಂದರೆ ಇಲ್ಲ, ಕೊಟ್ಟಿಲ್ಲ ಅಂದ್ರೂ ತೊಂದರೆ ಇಲ್ಲ, ಅದು ಎಕ್ಸ್ಟ್ರಾ ಬಂದೇ ಬರುತ್ತೆ ಒಂದು ಇಂಚು. ಇದು back part, front part, front part ಮತ್ತು ಟೂ ಪೀಸ್ ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ಬೇಕಾಗುತ್ತೆ. ನೋಡಿ ಸ್ಟ್ರೈಟಾಗಿಟ್ಟರೆ ಒಂದು ಪೀಸ್ ಮಾತ್ರ ಕರೆಕ್ಟ್ ಬರುತ್ತೆ, ಇನ್ನೊಂದು ಪೀಸಿಗೆ ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ಕೆಳಗಡೆ ಸೆಟ್ ಮಾಡ್ಕೊತೀನಿ. ನೋಡಿ ಇಲ್ಲಿ ಒಂದು ಪೀಸು ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ, ಇನ್ನೊಂದು ಪೀಸು ಇದು ಇಲ್ಲಿ ಬರುತ್ತಲ್ವ, ಇದಕ್ಕೆ ಇನ್ನೊಂದು ಸ್ವಲ್ಪ ಜಾಯಿಂಟ್ ಹಾಕೊಂಡು, ಜಾಯಿಂಟ್ ಏನು ಹಾಕೋದು ಬೇಕಿಲ್ಲ, ಇಲ್ಲಿ ಎಕ್ಸ್ಟ್ರಾ ಬರುತ್ತಲ್ವ, ಜಾಯಿಂಟ್ ಮಾಡ್ಕೊಂಡು ಆರಾಮಾಗಿ ಇನ್ನೊಂದು ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ಸಿಕ್ಬಿಡುತ್ತೆ ನಮಗೆ. ಇಲ್ಲಾಂದರೆ ಈ ಪೀಸ್ ಕೂಡ ನಾವು ಜಾಯಿಂಟ್ ಮಾಡ್ಕೋಬೋದು ಕ್ರಾಸ್ ಬೆಲ್ಟ್ ಪಟ್ಟಿಗೆ.
ಈ ಬ್ಲೌಸ್ ಕಟಿಂಗ್ ಆಯಿತು, ಇದನ್ನು ಸ್ಟಿಚ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟು ಇದರಲ್ಲಿ ಯಾವುದಾದ್ರೂ ಕಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಏನಾದರೂ ಚೇಂಜಸ್ ಇದ್ದರೆ ತೋರಿಸ್ತೀನಿ, ಚೇಂಜಸ್ ಇದೆ ಅನಿಸಿದರೆ. ಇದು ಪ್ರಿನ್ಸಸ್ ಕಟ್ಟು ಇದು ತೋರಿಸ್ತೀನಿ. ತುಂಬ ಚಿಕ್ಕ ಸೈಜ್ ಇದು, ಚಿಕ್ಕ ಸೈಜ್ಗೆ ಯಾವ ರೀತಿ ತೊಗೋಬೇಕಂತ ನಿಮಗೆ ಒಂದು ಐಡಿಯಾ ಬರುತ್ತೆ, ಇದನ್ನು ತೋರಿಸ್ತೀನಿ. ಇದಂತೂ ನಾರ್ಮಲ್ ಬ್ಲೌಸ್ ಆಲ್ರೆಡಿ ನಾನು ಇದನ್ನು ತೋರಿಸ್ಕೊಟ್ಟಿದ್ದೀನಿ. ತರ್ಟಿ ಫೋರ್ ಸೈಜ್ ಅದು, ಅವ್ರದ್ದೇ ಮತ್ತೆ ಬ್ಲೌಸು ರೀಸೆಂಟಾಗಿ ಕೊಟ್ಟಿದ್ರಲ್ವ ಅವ್ರದ್ದೇ ಬ್ಲೌಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.